ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Catherine Ravi, professional makeup artist, H D Kote. ಇದು ಬಂದು prewedding shoot mini vlog ಆಗಿರುತ್ತೆ. ಫಸ್ಟ್ ಶೂಟ್ ಬಂದು ಪ್ಯಾಲೇಸ್ ಗ್ರೌಂಡ್ ಇರುತ್ತೆ ನಮಗೆ. ನೀವು ನೋಡ್ತಾ ಇದ್ದೀರಾ, ಫೋಟೋಸ್ ಮಾತ್ರ ಅಲ್ಟಿಮೇಟಾಗಿ ಬಂದಿದೆ. ನನ್ನ ಕ್ಲೈಂಟ್ ನೇಮ್ ಬಂದು ಶ್ವೇತಾ ಅಂತ ಹೇಳಿ. ಇವ್ರ ಫ್ಯಾಮಿಲಿ ಬಗ್ಗೆ ಹೇಳಲೇಬೇಕು ಅಂದರೆ ಇವರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಸ್ಟಾರ್ಟಿಂಗಲ್ಲಿ ನಾನು, ಹಸ್ಬೆಂಡ್, ಪಾಪು ಮೂರು ಜನ ಬರ್ತೀವಿ ಅಂತ ಹೇಳಿದ್ರು ಕೂಡ ಆಯಿತು ಮ್ಯಾಮ್ ಬನ್ನಿ ಅಂತ ಹೇಳಿ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಹಾಗೆ ಅವ್ರು ನಮ್ಮನ್ನು ಟ್ರೀಟ್ ಮಾಡಿದ ರೀತಿ ಅಂತೂ ಅಲ್ಟಿಮೇಟ್, ನನ್ನ ಬೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರೀ ವೆಡ್ಡಿಂಗ್ ಶೂಟ್ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯೇ ಇರುತ್ತೆ. ಫುಲ್ ಬಿಸಿಲಿರುತ್ತೆ, ನಮಗೆ ಒಂದು ಕಡೆ ಕೂತಿರ್ತೀವಿ. ಕೆಲವೊಮ್ಮೆ ಟೈಮ್ ಟು ಟೈಮ್ ಫುಡ್ ಆಗಲಿ, ನಮಗೆ ಬೇಸಿಕ್ ನೀಡ್ಸ್ ಆಗಲಿ ಸಿಗೋದೇ ಇಲ್ಲ. ಬಟ್ ಇವ್ರದ್ರಲ್ಲಿ ಆ ರೀತಿ ಏನೂ ಆಗಲಿಲ್ಲ. ಟೈಮ್ ಟು ಟೈಮ್ ತಿಂಡಿ, ಕಾಫಿ, ಊಟ, ಹಾಗೆ ನಾನ್ ವೆಜ್ ಕೂಡ ಮಾಡಿಸಿ ಕೊಟ್ಟಿದ್ರು ಇವರು ಮನೇಲಿ. ಸೆಕೆಂಡ್ ಲೊಕೇಶನ್ ಬಂದು ವರುಣಾ ಲೇಕಲ್ಲಿರುತ್ತೆ. ಅಲ್ಲೆಲ್ಲ ಶೂಟ್ ಮುಗಿಸಿ ನೆಕ್ಸ್ಟ್ ಬಂದು ಅದ್ರ ಪಕ್ಕನೇ ಒಂದು ಪಾತ್ವೆ ಇದೆ. ಇಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಎಕ್ಸ್ಟ್ರಾ ಪೇ ಮಾಡಿ ಈ ಲೊಕೇಶನ್ಗೆ ಅವ್ರು ಕರ್ಕೊಂಬಂದಿದ್ರು. ಔಟ್ಡೋರ್ ಅಂತೂ ಸಖತ್ತಾಗಿದೆ ಇದು ಮಾತ್ರ ಪ್ಲೇಸು. ಫೋಟೋಶೂಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇದಾದ ತಕ್ಷಣ ನೆಕ್ಸ್ಟ್ ಶೂಟ್ ಬಂದು ವರ್ಕೌಟ್ ದೇವಸ್ಥಾನದಲ್ಲಿತ್ತು. ಅಲ್ಲಿ ಮುಗಿಸಿ ನಂತರ ಎಲಿಪ್ಯಾಡ್ ಬಂದು ಫೈನಲ್ ಲೊಕೇಶನ್ ಆಗಿರುತ್ತೆ. ಇಲ್ಲಿ ಟೂ ಡ್ರೆಸ್ ಚೇಂಜ್ ಓವರ್ಸ್ನ ಮಾಡಿಸ್ತೀನಿ. ನೆಕ್ಸ್ಟು ಆರಾಮಾಗಿ ಆಟಾಡ್ಕೊಂಡು ಕೂತಿರ್ತೀವಿ ನಾನು, ಹಸ್ಬೆಂಡ್, ಪಾಪು ಎಲ್ಲರೂ. ಅವ್ರ ಫ್ಯಾಮಿಲಿ ಕೂಡ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿದ್ರು. Especially thank you so much Pramila ಅಕ್ಕ, ಅವ್ರ ಹಸ್ಬೆಂಡ್ಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವರ್ಕಲ್ಲಿ ಎಷ್ಟೇ ಟಯರ್ಡ್ ಫೀಲ್ ಆದರೂ ನೀವು ಟ್ರೀಟ್ ಮಾಡೋ ವೇ ಇದೆಯಲ್ಲ, ಅದರಲ್ಲೇ ನಮ್ಮ ನೋವೆಲ್ಲ ಮರ್ತೋಗುತ್ತೆ. ಫೈನಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫಾಲೋ ಆಗಿ. ಬಾಯ್.